ಯುವಕನ ಬಾಳಿಗೆ ಕಂಟಕವಾಗಿದೆ ಹೊಸ ಮೊಬೈಲ್ ಫೋನ್. ಜೇಬಿನಲ್ಲಿದ್ದ ಮೊಬೈಲ್ ಏಕಾಏಕಿ ಬ್ಲಾಸ್ಟ್ ಆಗಿ ಯುವಕನಿಗೆ ಗಾಯವಾಗಿದೆ. ಬೆಂಗಳೂರಿನ ವೈಟ್ಫೀಲ್ಡ್ ನಿವಾಸಿ ಪ್ರಸಾದ್ ಅನ್ನುವರಿಗೆ ಗಾಯ ಆಗಿದೆ. ಅಕ್ಟೋಬರ್ನಲ್ಲಿ 1+ ಕಂಪನಿಯ ಮೊಬೈಲನ್ನು ಖರೀದಿಸಿದ್ರು ಪ್ರಸಾದ್. ಸರ್ಜರಿಗೆ ತಗುಲುವ 4 ಲಕ್ಷ ರೂಪಾಯಿ ಬಿಲ್ಲನ್ನು ಭರಿಸಿ ಅಂತ ಗಾಯಾಳು ಪಟ್ಟು ಹಿಡಿದಿದ್ದಾರೆ. ಮೆಡಿಕಲ್ ವೆಚ್ಚ, ಮೊಬೈಲ್ ಹಣ ಕೊಡೋದಾಗಿ ಶೋರೂಮ್ ಸಿಬ್ಬಂದಿ ಕೂಡ ಒಪ್ಪಿಕೊಂಡಿದ್ದಾರೆ. ಮೊಬೈಲ್ ಬ್ಲಾಸ್ಟ್ ಆಗಿ ಯುವಕನ ತೊಡೆಗೆ ಗಂಭೀರವಾಗಿ ಗಾಯ ಆಗಿದೆ. ಸ್ಕೂಟರ್ನಲ್ಲಿ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಜೇಬಿನಲ್ಲಿದ್ದಂತಹ ಮೊಬೈಲ್ ಏಕಾಏಕಿಯಾಗಿ ಬ್ಲಾಸ್ಟ್ ಆಗಿದೆ. ವೈಟ್ಫೀಲ್ಡ್ನಲ್ಲಿ ವಾಸ ಇದ್ರು 24 ವರ್ಷದ ಯುವಕ ಪ್ರಸಾದ್ ಗಾಯಗೊಂಡಿದ್ದಾರೆ. ಅಕ್ಟೋಬರ್ ತಿಂಗಳಲ್ಲಿ, ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ 1+ ಕಂಪನಿಯ ಮೊಬೈಲನ್ನು ಖರೀದಿಸಿದ್ರು ಪ್ರಸಾದ್. ಈಗ ಮೆಡಿಕಲ್ ವೆಚ್ಚ ಆಗಿರಬಹುದು, ಮೊಬೈಲ್ ಹಣವನ್ನು ಕೂಡ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಶೋರೂಮ್ ಸಿಬ್ಬಂದಿ. ಆದರೆ ಸರ್ಜರಿಗೆ ಬರೋಬ್ಬರಿ 4 ಲಕ್ಷ ರೂಪಾಯಿ ಆಗುತ್ತೆ ಅಂತಿದ್ದಾರೆ ವೈದ್ಯರು. ಪೂರ್ಣ ಪ್ರಮಾಣದ ಬಿಲ್ ಭರಿಸುವಂತೆ ಗಾಯಾಳು ಪಟ್ಟು ಹಿಡಿದಿದ್ದಾರೆ. ಈ ಬಗ್ಗೆ ಸಮಸ್ಯೆ ಹೇಳ್ಕೊಳ್ಳೋದಕ್ಕೆ ಮೊಬೈಲ್ ಸೆಂಟರ್ಗೆ ಹೋದರೆ ಸರಿಯಾಗಿ ಸ್ಪಂದಿಸಲಿಲ್ಲ ಅಲ್ಲಿನ ಸಿಬ್ಬಂದಿಯನ್ನು ಆರೋಪ ಕೂಡ ಕೇಳಿಬಂದಿದೆ. ವಕೀಲರ ಮೊರೆ ಹೋಗೋದಕ್ಕೆ ಮುಂದಾಗಿದ್ದಾರೆ ಗಾಯಾಳು ಯುವಕ. ವೈಟ್ಫೀಲ್ಡ್ನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ರು ಪ್ರಸಾದ್. ಈಗ ಮೊಬೈಲ್ ಬ್ಲಾಸ್ಟ್ನಿಂದಾಗಿ ಆರ್ಥಿಕ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಕೆಲಸ ಕೂಡ ಇಲ್ಲದೆ ರೆಸ್ಟ್ ಮಾಡಿದರೆ ಹಣ ಯಾರು ಕೊಡ್ತಾರೆ ಅಂತ ಪ್ರಶ್ನೆ ಹಾಕ್ತಿದ್ದಾರೆ. ಕಂಪನಿಯವರು ಸಂಪೂರ್ಣ ವೆಚ್ಚ ಭರಿಸಬೇಕು ಅನ್ನೋ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡಿ, ಅಡ್ವರ್ಟೈಸ್ಮೆಂಟಿಗೆ ಖರ್ಚು ಮಾಡ್ತಾರೆ, ಆ ಮೊಬೈಲ್ ಹಂಗಿದೆ ಹಿಂಗಿದೆ ಅಂತಾರೆ. ಒಂದು ಸಾರಿ ಲಾಂಚ್ ಆಗೋಕ್ಕೂ ಮುನ್ನ 6 ತಿಂಗಳು ಮುಂಚಿತವಾಗಿಯೇ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾರೆ. ದೊಡ್ಡ ದೊಡ್ಡ ಹೀರೋಗಳು ಹೀರೋಯಿನ್ಗಳು ಮೊಬೈಲ್ ಫೋನ್ಗಳಿಗೆ ಅಡ್ವರ್ಟೈಸ್ಮೆಂಟನ್ನು ಕೊಡ್ತಾರೆ. ಆದರೆ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಯಾರು ಹೊಣೆ? ಹಾಗಾದರೆ ಈ ಮೊಬೈಲ್ ಕಂಪನಿಗಳೇ ಹೊಣೆ ಅಲ್ವಾ? ಜೀವಕ್ಕೆ ಅಪಾಯ ಅನ್ನುವಂಥ ಒಂದು ಕುತ್ತು ಬರುವಂತಹ ಸಿಚುವೇಶನ್ಸ್ ಬಂದರೆ ಏನು ಗತಿ? ಯಾವ ಧೈರ್ಯದ ಮೇಲೆ ಮೊಬೈಲ್ ಫೋನ್ಗಳನ್ನು ಕೊಂಡುಕೊಳ್ಳೋದು? ಹಾಗಾದರೆ 1+ ಕಂಪನಿಗೆ ಸೇರಿದಂತಹ ಮೊಬೈಲ್ ಫೋನ್ ಇದು. ಈಗಷ್ಟೇ, ಅಂದರೆ ಈಗ ಒಂದು 3 ತಿಂಗಳ ಹಿಂದೆ ಅಕ್ಟೋಬರ್ ತಿಂಗಳಲ್ಲಿ ಈ ಒಂದು ಮೊಬೈಲ್ ಫೋನನ್ನು ಕೊಂಡ್ಕೊಂಡಿದ್ರು ಪ್ರಸಾದ್ ಅನ್ನೋ ಯುವಕ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಬ್ಲಾಸ್ಟ್ ಆಗಿರುವಂತಹ ಮೊಬೈಲ್ ಕೂಡ ನೋಡ್ತಾ ಇದ್ದೀವಿ, ಮತ್ತೊಂದು ಕಡೆ ಬ್ಲಾಸ್ಟ್ ಆಗಿ ತೊಡೆಗೆ ಏಟು ಮಾಡಿಕೊಂಡು ಮಲಗಿರುವಂತಹ ಯುವಕ ಪ್ರಸಾದನ್ನು ಕೂಡ ಗಮನಿಸ್ತಾ ಇದ್ದೀವಿ. ಕಂಪನಿನೇ ನೇರ ಹೊಣೆಯಾಗಬೇಕಾಗತ್ತೆ. ನೋಡಿ, ಇಂತಹ ಘಟನೆಗಳೆಲ್ಲ ಆದಾಗ ಕಂಪನಿಯವರು ಜವಾಬ್ದಾರಿ ತೆಗೆದುಕೊಳ್ಬೇಕು. ಅವರ ಬೇಜವಾಬ್ದಾರಿ, ಅವರ ಕಂಪನಿಯ ಮೊಬೈಲ್ ಇಂದಾನೇ ಈ ಒಂದು ಘಟನೆ ಸಂಭವಿಸಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.